ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Koppal ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದಾಗಿ ಹೆಸರು, ಮೆಕ್ಕೆಜೋಳ, ಈರುಳ್ಳಿ, ಸೂರ್ಯಕಾಂತಿ ಬೆಳೆಗಳು ಅಧಿಕ ತೇವಾಂಶದ ಹಿನ್ನೆಲೆ ಬೆಳೆಗಳೆಲ್ಲವೂ ಕೂಡ ಕೆಂಪು ಬಣ್ಣಕ್ಕೆ ತಿರುಗಿದೆ. ಅಧಿಕ ತೇವಾಂಶದ ಹಿನ್ನೆಲೆಯಲ್ಲಿ ಬೆಳೆ ಕೊಳೆತಾ ಇದೆ. ಬೆಳೆಗೆ ಮೇಲ್ ಗೊಬ್ಬರ ಹಾಕಲು ಯೂರಿಯಾ ಗೊಬ್ಬರ ಸಿಗದೆ ಮೆಕ್ಕೆಜೋಳ, ಹೆಸರು, ಈರುಳ್ಳಿ, ಸೂರ್ಯಕಾಂತಿ ಬೆಳೆ ನಾಶವಾಗ್ತಾ ಇದೆ. ಬೆಳೆಯು ಕಾಳು ಕಟ್ಟುವ ಹಂತದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. Koppal ಜಿಲ್ಲೆಯಲ್ಲಿ ಮುಂಗಾರು ಮಳೆಯು ವಾಡಿಕೆಗಿಂತ ಮಳೆ ಹೆಚ್ಚಳವಾಗಿದೆ. ಸಣ್ಣ ರೈತರು ದೊಡ್ಡ ರೈತರಿಂದ ಬಿತ್ತನೆಗಾಗಿ ಸಾಲ ಪಡೆದು ಬಿತ್ತನೆ ಮಾಡಿದ್ದಾರೆ. ಈಗ ರೈತರು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಗಳು ಕಳೆದ ತಿಂಗಳಿನಿಂದ ನಿರಂತರ ಮಳೆಯಿಂದಾಗಿ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಅಲ್ಲದೆ ಜಿಲ್ಲೆಯ ರೈತರಿಗೆ ಒಂದು ಕಡೆ ಮಳೆ, ಮಳೆಯ ಮಧ್ಯೆ ಬೆಳೆಗೆ ಮೇಲು ಗೊಬ್ಬರವನ್ನ ಹಾಕಲು ಯೂರಿಯಾ ಗೊಬ್ಬರದ ಕೊರತೆಯಿಂದ ಐದು ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ. ಬೆಳೆಗಳಿಗೆ ಸರ್ಕಾರ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ರೈತರ ಭೂಮಿಯಲ್ಲಿ ಬೆಳೆ ಸಮೀಕ್ಷೆ ಮಾಡಿ ರೈತರಿಗೆ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಸೂಕ್ತ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹ ಮಾಡಿದ್ದಾರೆ. ಇಷ್ಟೆಲ್ಲ ಬೆಳೆಗಳು ಹಾಳಾದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು Koppal ಜಿಲ್ಲೆಗೆ ನಯ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ. Koppal ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಹಾಗೂ ಸಿಎಂ ಆರ್ಥಿಕ ಸಲಹೆಗಾರ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ರೈತರ ಬೆಳೆ ನಾಶವಾದ ವಿಚಾರವಾಗಿ ಯಾರೊಬ್ಬರು ಕೂಡ ಅಧಿವೇಶನದಲ್ಲಿ ಧ್ವನಿ ಧ್ವನಿ ಎತ್ತಿ ಮಾತನಾಡಿಲ್ಲ. ಜಿಲ್ಲೆಯ ಸಚಿವರು, ಶಾಸಕರು ಸಭೆಯಲ್ಲಿ ಚರ್ಚೆ ಮಾಡಿ ಬೆಳೆ ಹಾಳಾದ ರೈತರಿಗೆ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಬೆಳೆ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕು ಅಂತ ಆಗ್ರಹಿಸಿದ ಬಿನ್ನಾಳ ರೈತ ಬಸವಂತಪ್ಪ, ಇನ್ನೋರ್ವ ರೈತ ಬಸವರಾಜ ಚಿತವಾಡಗಿ ಸೂಕ್ತ ಪರಿಹಾರ ಕೊಡಬೇಕು, ಪರಿಹಾರ ಕೊಡದೆ ಹೋದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಒಂದೇ ಬಾಕಿ ಉಳಿದಿದೆ ಅಂತ ಆಗ್ರಹಿಸಿದ್ದಾರೆ.
ಇದು ಉಳ್ಳಾಗಡ್ಡಿ ನಾಶ ಆಗೈತ್ರಿ. ಯೂರಿಯಾ ಗೊಬ್ಬರ ನೋಡಿದ್ರೆ ಎಲ್ಲಿ ಸಿಗೋಲ್ರಿ, ಭಾಳ ಸಮಸ್ಯೆ ಆಗೈತ್ರಿ. ಮತ್ತು ಮತ್ತು ಕಸ್ತ ಎಣ್ಣೆ ಹೊಡೆದು ಎಲ್ಲ ಒಣಗಿ ಹೊಂಟೈತ್ರಿ. ಮತ್ತು ಮಳೆ ಬ ಹೆಚ್ಚುವರಿಯಾಗಿ ಎಲ್ಲ ಸಮಸ್ಯೆ ಪರಿಹಾರ ಆಗೈತ್ರಿ. ಗೋಂಜಾಳ ಹಾಕಿರಿ, ಗೋಂಜಾಳ ಬೆಳ್ಸಿ ಬಂದು ಅದಕ್ಕೂ ಗೊಬ್ಬರ ಇಲ್ರಿ. ಎಲ್ಲ ಸಮಸ್ಯೆ ಭಾಳ. ಹೆಸರು ಹಾಕಿವ್ರಿ, ಎಲ್ಲ ಕಟಾವು ಬಂದುದು ಎಲ್ಲ ಬೀಜ ಎಲ್ಲ ಉದುರಿ ಹೋಗಿಬಿಟ್ಟು ಕಿತ್ತಾಗತ್ತೆ. ಉಡ್ಡಿ ಆಗಿ ಆಗಿ ಉದ್ರೇವ್ರಿ, ಆಗ ಉದ್ರೇವ್ರಿ. ಮಂಕು ರೋಗನು ಸೇರಿ ಬಿಟ್ಟೈತ್ರಿ. ಏನೋ ರೈತರಿಗೆ ಏನೋ ಸವಲತ್ತು ಸಿಗಲ್ರಿ ಇದಕ್ಕೆ. ಏನು ಪರಿಹಾರನೇ ಇಲ್ರಿ. ಎಲ್ಲ ನಾಶ ಆಗಕ್ಕಿಂತವು ಎಲ್ಲ ಒಂದು ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ. ಮಳೆಲಿಂದ ಭಾಳ ಆತಂಕ ರೀ. ಮಳೆ ಆಗಿನ ಬರಗಾಲ ನಮ್ಗೆ.
ನಮ್ಮ ಸಮಸ್ಯೆ ನೋಡ್ರಿ ಸರ, ಮಳಿ ಜಗ್ಗ ಆಗಿ ಆಗಿ ಹೆಸರು ಎಲ್ಲ ಲಾಸ್ ಆಗ್ಬಿಟ್ಟವ್ರಿ ಸರ. ಏನು ಎಲ್ಲ ಕೊಳತು ಹೋಗ್ಬಿಟ್ವು. ಮತ್ತೆ ಈ ಎಕರೆಕ ಒಂದು ಪ್ಯಾಕೆಟ್ ಸತಿ ಆಗಲ್ವ ರೀ, ನಾಲ್ಕು ನಾಲ್ಕು ಸೇರ್ ಬರ್ತಾವ್ರಿ ಸರ. ಏನ್ ಮಾಡ್ಬೇಕ್ರಿ, ರೈತರು ಎಲ್ಲ ಕಂಗಾಲಾಗ್ಯಾರ. ಮತ್ತೆ ರೈತರು ಉರ್ಲ್ ಹಾಕ್ಯಣದು ಎಣ್ಣೆ ಕುಡಿಯೋದು ಒಂದು ಉಳ್ದೈತ್ರಿ. ಏನ್ ಭಾಳ ಸಮಸ್ಯೆ ಆಗ್ಬಿಟ್ಟೈತ್ರಿ ಸರ. ಅದಕ್ಕೆ ನಮ್ಗೆ ಪರಿಹಾರ ಕೊಡ್ಬೇಕ್ರಿ ಸರ. ಒಂದ ಅಲ್ರಿ, ಮೆಕ್ಕೆಜೋಳ ಸತಿ ಲಾಸ್ ಆಗ್ಯಾವು. ಮೆಕ್ಕೆಜೋಳನು ಎಲ್ಲ ಬೆಳ್ಳಗಾಗಿ ಒಣಗಕ್ಕೆ ಹತ್ತಿ ಬಿಟ್ಟವ್ರಿ ಸರ್. ಮಳಿ ಹೆಚ್ಚಾಗ್ಬಿಟ್ಟೈತಿ. ಜಗ್ಗ ಮಳೆ ಆಗಿ ಆಗಿ ರೈತರು ಒಟ್ಟ ಏನು ಮಾಡಾಕ ದಾರಿ ಇಲ್ರಿ ಸರ. ಅದಕ್ಕೆ ನಮ್ಗೆ ಪರಿಹಾರ ಕೊಡ್ಬೇಕು, ಇಲ್ಲ ವಿಮಾ ಕೊಡ್ಬೇಕು. ಏನ್ ಮಾಡ್ತೀರಿ ಅದಕ್ಕೆ ದಾರಿ ತೋರ್ಸ್ರಿ ಸರ. ನಮ್ಗೆ ಏನು ಮಾಡಕ್ ಆಗಲ್ರಿ ಸರ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.